ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ಬೇಕಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಈ ಒಂದು ಗಿಡಕ್ಕೆ ನೀರೆರೆಯುವುದರ ಮೂಲಕ ನಮ್ಮ ಈ ಕಬಡ್ಡಿ
ತುಂಬಾ ಅದ್ದೂರಿಯಾಗಿ ಮಾಡ್ಬೇಕಂತ ನಾವೆಲ್ಲ Shri M L A Satish Krishna Sail ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಮಾಡಿ ಡೇಟ್ಸ್ ಎಲ್ಲ ಅನೌನ್ಸ್ ಮಾಡಿದ್ವಿ, four to seven eight nine ಅಂತ. ತಮಗೆಲ್ಲ ಗೊತ್ತಿರೋ ಹಾಗೆ ಪೆಹಲ್ಗಾಮಲ್ಲಿ ನಡೆದಂತಹ ಟೆರರಿಸ್ಟ್ ಅಟ್ಯಾಕ್ ಹಿನ್ನೆಲೆಯಲ್ಲಿ ಭದ್ರತೆಯ ಒಂದು ರೀತಿಯ ಕಾರಣದಿಂದ ನಾವು ಕರಾವಳಿ ಉತ್ಸವ ಉತ್ಸವವನ್ನು ಮುಂದೂಡ ಮಾಡಿದ್ದೀವಿ. ಬಟ್ ಸಾಹೇಬರು ಫಸ್ಟಿಂದನೇ ಈ ಕಬಡ್ಡಿ ಪ್ರಾಜೆಕ್ಟ್ನ ಎಲ್ಲರಿಗೂ ಕರೆಸಿ ಬುಕ್ ಮಾಡೋದ್ರಿಂದ ಆ, ಕ್ರೀಡಾಪಟುಗಳಿಗೆ ಅನಾನುಕೂಲ ಆಗಬಾರ್ದಂತ ಉದ್ದೇಶದಿಂದ ಅದನ್ನ ಅವರ ರಾಜ್ಯ ಕಬಡ್ಡಿ ಸಂಸ್ಥೆಯ ಆ- ಆಶ್ರಯದಲ್ಲಿ ಮತ್ತೆ ಅವರ ಕ್ರೀಡಾ ಬಳಗದಿಂದ ಇವತ್ತು ಕ್ರೀಡಾಪಟುಗಳಿಗೆ ಕ್ರೀಡಾ ಸ್ಫೂರ್ತಿ ಅಂದ್ರೆ ನಾವು ಇಂಥ ಆಘಾತಕರ ಘಟನೆಗಳು ನಡೆದರೂ ಸಹ ನಾವು ನಮ್ಮ ಎದೆಯನ್ನು ತುಂಬಾ ಗಟ್ಟಿಯಾಗಿ ಇಟ್ಕೊಂಡು ದೇಶಕ್ಕೋಸ್ಕರ ಕೆಲಸ ಮಾಡಬೇಕು, ಆ ಕ್ರೀಡಾ ಸ್ಫೂರ್ತಿಯನ್ನು ತೋರಿಸ್ಬೇಕು ಅಂತ ಹೇಳಿ ಆ, ಸಾಹೇಬರು ಇದನ್ನ ಆಯ್- ಆಯೋಜನೆ ಮಾಡಿದ್ರೆ ನನ್ನ ಕರೆಸಿದ್ದಕ್ಕೆ ತುಂಬಾ ಧನ್ಯವಾದ. ಆ, ಈಗೇನು ಟೀಮ್ಸ್ ನಡೀತಾ ಇದೆ ಇವತ್ತಿಂದ ಆ, ಎರಡು ದಿವಸ ಸಂಬಂಧಪಟ್ಟಂಗೆ ತುಂಬಾ ತುಂಬಾ ಒಳ್ಳೆ ಟೀಮ್ಸ್ ಬಂದಿದೆ. ಆ, ನಮ್ಮ ಕರಾವಳದ ಕರಾವಳಿ ಅದರಲ್ಲಿ Karwar ತುಂಬಾ ದೂರದಲ್ಲಿರೋದ್ರಿಂದ ಇಲ್ಲಿ ಯಾವುದಾದ್ರೂ ಒಂದು ಆಯೋಜನೆ ಮಾಡಬೇಕಂದ್ರೆ ತುಂಬಾ ಕಷ್ಟ. ಇವತ್ತು ಇವತ್ತು ಇಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂದ್ರೆ ಕಾರಣ ಇಲ್ಲಿರುವಂತಹ ಕ್ರೀಡಾ ಪೋಷಕರು, ಅದು ಮತ್ತೆ ವ್ಯಾಪಾರಸ್ಥರು ಯಾರಿದ್ದಾರೆ, ಮತ್ತೆ ನಮ್ಮ ಎಂ ಎಲ್ ಎ ಸಾಹೇಬ್ರ ಅಭಿಮಾನಿಗಳೆಲ್ಲ ಸೇರಿ ನೀವು ಸರ್ಕಾರದಿಂದ ಕಾರ್ಯಕ್ರಮ ಮಾಡಿಲ್ಲ ಅಂದ್ರೂ ನಾವು ಇದೀವಿ, ಆ, ಈ ಕ್ರೀಡೆಗೆ ಯಾವುದು ಧಕ್ಕೆ ಆಗಬಾರ್ದು ಅಂತ ಹೇಳಿ ಮುಂದೆ ಬಂದು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾನು ಮತ್ತೊಮ್ಮೆ ಈ ಕ್ರೀಡಾ ಸ್ಫೂರ್ತಿಯನ್ನ ಆ, ಬೆಳೆಸ್ತಾ ಇರುವಂತಹ ಎಂ ಎಲ್ ಎ ಸಾಹೇಬರಿಗೆ ಜಯವಾಗಲಿ, ಅವರ ಸಂಘಟನೆಗಳ ಜಯವಾಗಲಿ. ಮತ್ತು ಇವತ್ತಿನ ಮ್ಯಾಚ್ನ ಇವತ್ತು ಆರ್ ಸಿ ಬಿ ಮ್ಯಾಚ್ ನಡೀತಾ ಇದೆ, ಹಾಗಾಗಿ ಇನ್ನೊಂದು ಒನ್ ಅವರಲ್ಲಿ ಮ್ಯಾಚ್ ಆಗೋಗುತ್ತೆ. ಅದಾದ್ಮೇಲೆ ಆ, ಎಲ್ಲರೂ ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿದ್ದೀನಿ. ನಾಳೆಯಿಂದ ನಾಳೆ ಸಂಡೇ ಇದೆ. ಸೊ ಫ್ಯಾಮಿಲಿ ಮೆಂಬರ್ಸು ಮೊಬೈಲ್ಸು ಮತ್ತು ಬೇರೆ ಬೇರೆ ನೆಗೆಟಿವ್ ನ್ಯೂಸ್ ಎಲ್ಲ ನ್ಯೂಸ್ ಚಾನಲ್ ಅಲ್ಲಿ ನೋಡೋದನ್ನು ಬಿಟ್ಟು ಇಲ್ಲಿ ಬಂದ್ರೆ ನಿಜವಾದಂತಹ ಹೆಣ್ಣುಮಕ್ಕಳು ಆಡಿದ್ದು ಮತ್ತೆ ಕ್ರೀಡಾ ಸ್ಪರ್ಧೆಗಳು ಆಗಿದ್ದನ್ನ ಎಲ್ಲರನ್ನು ನಾವು ನೋಡ್ಬೋದು. ನೆಕ್ಸ್ಟ್ ನನಗೆ ಒಂದು ಆಸೆ ಇದೆ ಸರ್, ನೀವು ಮನಸ್ಸು ಮಾಡಿದ್ರೆ ಇಲ್ಲೊಂದು cricket stadium ಮಾಡಬೇಕು. ಒಂದು stadium ಇಲ್ಲ, ಮತ್ತೆ cricket ಗೆ ಆಡುವಂತ ತುಂಬಾ ಜನ ಇದ್ದಾರೆ, ಅವ್ರಿಗೆ ಒಂದು ಮ್ಯಾಟ್ ವ್ಯವಸ್ಥೆ ಇಲ್ಲ. ಈ Karwar ಸ್ಪೋರ್ಟ್ಸ್ ಕ್ಲಬ್ ಮತ್ತೆ ನೀವು ಎಲ್ಲ ಮನಸ್ಸು ಮಾಡಿದ್ರೆ ನಮ್ಮ ಕಾರವಾರಿಗಳಿಗೆ ಅದನ್ನು ಮಾಡಿಸ್ಬೇಕು. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೀನಿ, ನಮ್ಮ ಪೊಲೀಸ್ ಜಾಗನೇ ಕೊಡ್ತೀನಿ ಅಂತ ಮುಂದೆ ಬಂದಿದ್ದೀನಿ ಸರ್. ಜಾಗ ಇಲ್ಲ ಇಲ್ಲಿ, ಫಾರೆಸ್ಟ್ ಲ್ಯಾಂಡ್ ಅದು. ಪಾಪ ರಮೇಶ್ ನಾಯ್ಕ, ನೀವು ಎಷ್ಟು ಹೋರಾಟ ಮಾಡಿದ್ರೆ ನಿಮ್ಗೆ ಲ್ಯಾಂಡ್ ಸಿಗಲ್ಲ. ನಾನು ಲ್ಯಾಂಡ್ ಕೊಡ್ತೀನಿ ಸರ್. ನೀವೆಲ್ಲ ಸ ಮನಸ್ಸು ಮಾಡಿದ್ರೆ ಒಂದು cricket ಗ್ರೌಂಡ್ನ ನಮ್ಮ ಪೊಲೀಸ್ ಮೈದಾನದಲ್ಲೇ ಮಾಡೋದಕ್ಕೆ ನಾವು ಮುಂದೆ ಬಂದಿದ್ದೀವಿ. ಸೊ ನೀವು ಕ್ರೀಡಾ ಪ್ರೇಮಿಗಳು ಅದೊಂದು ಮಾಡಿ ನಮ್ಮ cricket ನ ಸಪೋರ್ಟ್ ಮಾಡಿ, ನಾನು ನಿಮ್ಮ ಜೊತೆ ಇದ್ದೀನಿ. ಮತ್ತು ನೀವು ಆಯೋಜನೆ ಮಾಡುವಂಥ ಯಾವುದೇ ಕಾರ್ಯಕ್ರಮಗಳಿಗೂ ನಮ್ಮ ಇಲಾಖೆ ಇಲಾಖೆ ಇರುತ್ತೆ. ಈಗ ಯಾರ ಕ್ರೀಡಾಪಟುಗಳು ಮೇಲೆ ಬಂದಿದ್ದಾರೆ, ಕ್ರೀಡೆ ಕ್ರೀಡೆ ಥರ ಆಡಿ. ಇಲ್ಲಿ ಯಾವ್ದು ಗಲಾಟೆ ಆದ್ರೆ ಕೇಸ್ ಹಾಕಿದ್ರೆ ಒಳಗಡೆ ಹೋಗ್ಬೇಕಾಗುತ್ತೆ. ಹಾಗಾಗಿ ಸಾಹೇಬ್ರು ಇದ್ರೂ ಸಹ ಅದೇ, ಇಲ್ಲಾಂದ್ರೂ ಅದೇ ಆ- ಆಗೋದು. So don't argue with the ಯಾರು ನಮ್ಮ ಆರ್ಗನೈಸರ್ಸ್ ಮತ್ತೆ ಆ, ಇದು ಓನರ್ಸ್ನ, ಎಸ್ಪೆಷಲಿ ಗೋಪುರ ಒಳಗಡೆ ಮಾತ್ರ ಬಿಡಬೇಡಿ, ಆಚೆ ಇಟ್ಕೊಂಡಿರಿ. ಎಲ್ಲ ಕಾರ್ಯಕ್ರಮ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ, Karwar ದಲ್ಲಿ ಈ ತರ ಅದ್ಭುತವಾದಂತಹ ಒಂದು stadium ನ ನಿರ್ಮಾಣ ಮಾಡಿದಂತಹ ನಮ್ಮ ನೆಚ್ಚಿನ ಎಂ ಎಲ್ ಎ ಸಾಹೇಬರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಆ, ಮುಂದಿನ ದಿನಗಳಲ್ಲಿ ಆ, ಒಳ್ಳೆ ಟೈಮಲ್ಲಿ ನಾವು ಕರಾವಳಿ ಉತ್ಸವನ್ನ ಇಡೀ ರಾಜ್ಯ ನೆನೆಸ್ಕೊಳ್ಳುವಂತ ರೀತಿಯಲ್ಲಿ ನಾವು ಉತ್ಸವವನ್ನು ಸಾಹೇಬ್ರ ಅಧ್ಯಕ್ಷದಲ್ಲಿ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರ ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನೀವೆಲ್ಲರ ಸಹಕಾರದಿಂದ ಮಾಡೋಣ. ಕರಾವಳಿಯಲ್ಲಿ ಕರಾವಳಿ ಉತ್ಸವ ಮಾಡೋ ಮುಖಾಂತರ ಎಲ್ಲ ಜನರ ಕಷ್ಟಕ್ಕೆ ಸ್ಪಂದನೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ತರೋಣ ಅಂತ ಹೇಳಿ, ಆ, ಇಲ್ಲಿಗೆ ಪಾಲ್ಗೊಳ್ಳಕ್ಕೆ ಬಂದಂತ ಎಲ್ಲ ಕ್ರೀಡಾ ಪಟುಗಳಿಗೆ ಶುಭ ಹಾರೈಸ್ತೀನಿ. ಧನ್ಯವಾದ. ಜೈ ಕರ್ನಾಟಕ, ಜೈ ಹಿಂದ್.